ಬೆಳಗಾವಿಯಲ್ಲಿ ಭ್ರಷ್ಟಾಚಾರದ ಆರೋಪದ ಮೇಲೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಿದೆ, ಬನ್ನಿ ನೋಡ್ಕೊಂಡು ಬರೋಣ. ಬೆಳಗಾವಿಯಲ್ಲಿ ಭ್ರಷ್ಟಾಚಾರದ ಆರೋಪ, ರೈತರ ಹೆಸರಿನಲ್ಲಿ ಕೋಟಿ ಕೋಟಿ ಲೂಟಿ ಆರೋಪ, ಅಧಿಕಾರಿಗಳ ವಿರುದ್ಧ ತನಿಖೆಗೆ ಆದೇಶ, ಗೋಲ್ಮಾಲ್ ಬಯಲಾಗುತ್ತಾ? ಜಂಟಿ ನಿರ್ದೇಶಕರಿಂದ ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ನಡೀತಿದೆಯಾ? ಬೆಳಗಾವಿಯಲ್ಲಿ ಭ್ರಷ್ಟಾಚಾರದ ಆರೋಪ, ರೈತರ ಹೆಸರಿನಲ್ಲಿ ಕೋಟಿ ಕೋಟಿ ಹಣ ಲೂಟಿ ಆಗ್ತಾ ಇದೆ, ಅಧಿಕಾರಿಗಳ ವಿರುದ್ಧ ತನಿಖೆಗೆ ಆದೇಶ, ಗೋಲ್ಮಾಲ್ ಬಯಲಾಗುತ್ತಾ? ಜಂಟಿ ನಿರ್ದೇಶಕರಿಂದ ಭ್ರಷ್ಟಾಚಾರ, ರೈತರ ಹೆಸರಿನಲ್ಲಿ ಕೋಟಿ ಕೋಟಿ ಲೂಟಿ ಆರೋಪ. ಎಸ್ ಬೆಳಗಾವಿ ಜಿಲ್ಲಾ ತೋಟಗಾರಿಕೆ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿರುವ ಗಂಭೀರ ಆರೋಪ ಕೇಳಿಬಂದಿದ್ದು, ರೈತರ ಹೆಸರಿನಲ್ಲಿ ಕೋಟಿಗಟ್ಟಲೆ ಹಣವನ್ನ ದುರ್ಬಳಕೆ ಮಾಡಿಕೊಂಡಿರುವ ಆರೋಪ, ಅಧಿಕಾರಿಗಳ ವಿರುದ್ಧ ತನಿಖೆ ಆರಂಭವಾಗಬೇಕಿದೆ. ರಾಯಭಾಗದ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಕ್ರಿಯಾ ಯೋಜನೆ ಅನುಮೋದನೆ ಪಡೆಯದೆ ಸತತ ಮೂರು ವರ್ಷಗಳಿಂದ ಕಾಮಗಾರಿ ನಡೆಸದೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಅನುದಾನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಆದೇಶವನ್ನ ಧಿಕ್ಕರಿಸಿ ಬೆಳಗಾವಿ ಬೆಳಗಾವಿ ತೋಟಗಾರಿಕೆ ಜಂಟಿ ನಿರ್ದೇಶಕ ಮಹಾಂತೇಶ್ ಮುರುಗೋಡ ಅವರು ಭ್ರಷ್ಟ ಅಧಿಕಾರಿಗಳ ರಕ್ಷಣೆಗೆ ನಿಂತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಜಿಲ್ಲಾ ಪಂಚಾಯತ್ನಿಂದ ಐದು ವರ್ಷಗಳ ಅವಧಿಯಲ್ಲಿ ಅಧಿಕಾರಿಗಳು ದುರ್ಬಳಕೆ ಮಾಡಿಕೊಂಡಿದ್ದ ಒಂದು ಕೋಟಿ ತೊಂಬತ್ತ ಎರಡು ಸಾವಿರ ರೂಪಾಯಿ ಹಣವನ್ನ ವಾಪಸ್ ಇಲಾಖೆಯ ಖಾತೆಗೆ ಜಮೆ ಮಾಡುವಂತೆ ಜಂಟಿ ಜಂಟಿ ನಿರ್ದೇಶಕರಿಗೆ ಆದೇಶ ನೀಡಲಾಗಿತ್ತು. ಆದರೆ ಈವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ತಿಳಿದು ಬಂದಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದ ರೈತ ಮುಖಂಡರು, ತೋಟಗಾರಿಕೆ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿರುವುದು ರೈತರಿಗೆ ಮಾಡಿದ ದ್ರೋಹ. ಅಧಿಕಾರಿಗಳು ರೈತರ ಅಭಿವೃದ್ಧಿಗಾಗಿ ಬಂದ ಹಣವನ್ನ ಲೂಟಿ ಮಾಡ್ತಿದ್ದಾರೆ. ಕೂಡಲೇ ತಪ್ಪಿತ ತಪ್ಪಿತಸ್ಥ ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಜಿಲ್ಲಾಡಳಿತ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದು ತನಿಖೆಯನ್ನ ಚುರುಕುಗೊಳಿಸಿದೆ. ಭ್ರಷ್ಟಾಚಾರದಲ್ಲಿ ಭಾಗಿಯಾದ ಎಲ್ಲ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಈ ಪ್ರಕರಣದ ತನಿಖೆ ಪೂರ್ಣಗೊಂಡ ನಂತರ ಹೆಚ್ಚಿನ ಮಾಹಿತಿ ನಿರೀಕ್ಷಿಸಲಾಗಿದೆ.
ಬರೆದು ಇದನ್ನ ಆದೇಶ ಮಾಡ್ರಿ ಅವ್ರು. ಏನ್ರಿ, ಮಾಡಿದ ಪ್ರಕಾರ ಸಿ ಅವ್ರಿಗೆ ಬರೆದ್ರು. ಸಿ ಅವ್ರು ಏನು ಮಾಡಿದ್ರು, ಡಿ ಡಿ ಅವ್ರಿಗೆ ಬರೆದ್ರು. ಏನ್ರಿ, ಡಿ ಡಿ ಅವ್ರು ಏನು ಮಾಡಿದ್ರು, ಮುಚ್ಚಿಟ್ಕೊಂಡು ಸುಮ್ಮನೆ ಕೂತ್ರು. ಅಧಿಕಾರಿಗಳು ಅವ್ರದ್ದು ಅಗದಿ ಅವರ ಫಸ್ಟ್ ಕ್ಲಾಸ್ ಅವ್ರದ್ದು ಅವ್ರದ್ದು ಇನ್ನ ಇಂಥವು ಹತ್ತು ನಾವು ಭ್ರಷ್ಟಾಚಾರದೊಳಗೆ ತೊಡಕಿದ್ರು ನಮ್ಮನ್ನ ಕೇಳೋರು ಯಾರು ಇಲ್ಲಪ್ಪ ಅಂತೇಳಿ ಅಂದ ಅವ್ರ ಹುಮ್ಮಸ್ದಿಂದ ಪ್ರಶ್ನೆನ ಮಾಡೋರು ಯಾರು ಇಲ್ಲ ಅಂತೇಳಿ ಅಂದ ಅವ್ರ ಅಗದಿ ಹುಮ್ಮಸ್ದಿಂದ ಅಗದಿ ಅವ್ರವ್ರ ಕೆಲಸದಾಗ ಅವ್ರು ತೊಡಗಿಕೊಂಡಾರ.
ಅವ್ರಿಗೆ ಅನುಕೂಲ ಮಾಡಿ ಎಲ್ಲ ಮುಚ್ಚ ಪ್ರಶ್ನೆ ಮಾಡೋರು ಯಾರು ಇಲ್ಲ. ಮತ್ತೆ ಮತ್ತೆ ಮುಂದಿನ ಭ್ರಷ್ಟಾಚಾರ ಮಾಡಕ್ಕೆ ಅವ್ರ ಮಾರ್ಗ
ಮಾಡಾಕ ಅವ್ರಿಗೆ ತುಂಬ ಅನುಕೂಲದಾಗ ಅದಾರ ಅವರು. ಅದಕ್ಕೆ ಈ ಡಿ ಡಿ ಅವರು ಇವ್ರು ಏನು ಮಾಡಾಕ ಇಂಥದೆಲ್ಲ ಇವರು ಇಷ್ಟೆಲ್ಲ ದೊಡ್ಡ ದೊಡ್ಡ ಆದೇಶಗಳು ಬಂದ ಇಂಥವೆಲ್ಲ ಕಣ್ಣಿಗೆ ಕಾಣಿದ್ರು ಮತ್ತು ಇವರು ನೋಡ್ಕೊತ ಸುಮ್ ಕುಂದಿರ್ತಾರಂದ್ರೆ ಏನು?
ನಾಲ್ಕು ವರ್ಷ ತನಿಖೆ ಮಾಡಿ ಅವರು.
ಇಲ್ಲಿ ನೋಡ್ರಲ್ಲ, ಇದು ಟೋಟಲ್ ನೋಡ್ರಿ ಏನ್ರಿ. ಆ್ಯಕ್ಚುಲಿ ಇದನ್ನೆಲ್ಲ ಇವ್ರು ಬರೆದು ಇದನ್ನ ಆದೇಶ ಮಾಡ್ರಿ ಅವ್ರು. ಏನ್ರಿ, ಮಾಡಿದ ಪ್ರಕಾರ ಸಿ ಅವ್ರಿಗೆ ಬರೆದ್ರು. ಸಿ ಅವ್ರು ಏನು ಮಾಡಿದ್ರು, ಡಿ ಡಿ ಅವ್ರಿಗೆ ಬರೆದ್ರು. ಏನ್ರಿ, ಡಿ ಡಿ ಅವ್ರು ಏನು ಮಾಡಿದ್ರು, ಮುಚ್ಚಿಟ್ಕೊಂಡು ಸುಮ್ಮನೆ ಕೂತ್ರು. ಅಧಿಕಾರಿಗಳು ಅವ್ರದ್ದು.
ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ ನೀಡಲು ನಮ್ಮ ವರದಿಗಾರರಿದ್ದಾರೆ. ನಾಗನಗೌಡ ಅವರೇ, ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಏನಿದು ತೋಟಗಾರಿಕೆ ಇಲಾಖೆಯಲ್ಲಿ ಪದೇ ಪದೇ ಭ್ರಷ್ಟಾಚಾರದ ಆರೋಪ, ಏನಿದು ಪ್ರಕರಣ?
ಆ ಸರ್ಕಾರ ಏನು ಅಂತ ಅಂದ್ರೆ ಆ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ತೋಟಗಾರಿಕೆ ಇಲಾಖೆಯಲ್ಲಿ ಬಹುಕೋಟಿ ಹಗರಣಗಳು ಕೂಡ ಈಗ ಬೆಳಕಿಗೆ ಬಂದಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಈ ನರೇಗಾ ಯೋಜನೆಯಲ್ಲಿ ಕಾಮಗಾರಿಯಲ್ಲಿ ಆ ಏನು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಏನು ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಐದು ಜನ ಅಧಿಕಾರಿಗಳ ಮೇಲೆ ತನಿಖಾ ವರದಿ ಕೂಡ ರೆಡಿಯಾಗಿದ್ದು, ಆ ರೆಡಿಯಾದ ತನಿಖಾ ವರದಿ ಬೆನ್ನಲ್ಲೇ ಈಗ ಈಗಾಗಲೇ ಮಾನ್ಯ ಜಿಲ್ಲಾ ಪಂಚಾಯತಿ ಸಿಇಒ ಅವರು ಕೂಡ ಏನು ಆ ಏನು ವಸೂಲಾತಿ ಹಾಗೆ ಮಾಡ್ಬೇಕಂತೇಳಿ ಒಂದು ಆದೇಶವನ್ನ ಕೂಡ ಮಾಡಿದ್ರು.
ಹ್ಮ್ ಹ್ಮ್
ಒಂದು ವಾರದ ಒಳಗೆ ಇದನ್ನ ಆ ರಿಕವರಿ ಮಾಡ್ಕೋಬೇಕಂತೇಳಿ, ಯಾಕಂತಂದ್ರೆ ಇದು ಇರೋದು ಬಹಳಷ್ಟು ದೊಡ್ಡದಾದ ಅಮೌಂಟ್ ಅಂತಂದ್ರೆ ಒಂದು ಕೋಟಿ ತೊಂಬತ್ತೆರಡು ಲಕ್ಷದ ಚಿಲ್ಲರ್ ಇರುವಂತ ಈ ದೊಡ್ಡ ಭ್ರಷ್ಟಾಚಾರದಲ್ಲಿ ಏನು ತೊಡಗಿರುವಂತ ಅಧಿಕಾರಿಗಳಿಂದ ರಿಕವರಿ ಮಾಡ್ಕೋಬೇಕಂತೇಳಿ ಏನೋ ಒಂದು ಆದೇಶವನ್ನ ಮಾಡಿದ್ರು. ಆ ಆದೇಶವನ್ನ ಪಾಲನೆ ಮಾಡ್ಬೇಕಾದಂತ ಏನು ಬೆಳಗಾವಿ ಜಿಲ್ಲಾ ತೋಟಗಾರಿಕೆ ಇಲಾಖೆ ಆ ಏನು ಅಧಿಕಾರಿ ಇದ್ರು, ಅವರು ಕೂಡ ಇಲ್ಲಿ ಆ ಕಳ್ಳಾಟವನ್ನ ಆಡಿ ಆ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ವಂಚನೆ ಮಾಡಿರುವಂತ ಪ್ರಕರಣ ಕೂಡ ಇದಾಗಿದ್ದು, ಹಾಗಾಗಿ ಎಲ್ಲೋ ಒಂದು ಕಡೆ ಏನು ಬೆಳಗಾವಿ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯ ಮಹಾಂತೇಶ್ ಮುರುಗೋಡ್ ಅವರು ಕೂಡ ಇಲ್ಲಿ ಭ್ರಷ್ಟಾಚಾರದಲ್ಲಿ ತೊಡಗಿದಾರ ಅಂತ ಹೇಳಿ ಅನುಮಾನ ಕೂಡ ಈಗ ದಟ್ಟವಾಗಿ ಕಾಣ್ತಾ ಇರುವಂತದ್ದು. ಹಾಗೇನೆ ಏನು ಹೆಚ್ಚಿನ ತನಿಖೆ ಕೂಡ ಇಲ್ಲಿ ಅವಶ್ಯಕತೆ ಇದೆ ಅನ್ನೋದು ಕೂಡ ಈಗ ಆ ಹೆಚ್ಚಾಗಿ ಕೇಳಿ ಬರ್ತಾ ಇರುವಂತದ್ದು. ಹಾಗೆ ಇನ್ನು ಉಳಿದಂತೆ ಏನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಯಾಕಂತಂದ್ರೆ ನಕಲಿ ಬಿಲ್ಗಳನ್ನ ಸೃಷ್ಟಿಯನ್ನ ಮಾಡಿ ಏನು ಬಿಲ್ ಅನ್ನ ತೆಗೆದಿರುವಂತದ್ದು ರೈತರಿಗೂ ಹೆಸರಿಗೂ ಕೂಡ ಇಲ್ಲಿ ಕಪ್ಪು ಚುಕ್ಕಿ ತಂದಿರುವಂತ ಈ ಅಧಿಕಾರಿಗಳೇ, ಅಂದ್ರೆ ಮೇನ್ ಆಗಿ ಇರುವಂತ ನಿರ್ದೇಶಕರೇ ಈ ತರ ಆ, ಕೆಲಸವನ್ನ ತೊಡಗಿದ್ರೆ ಇನ್ನು ಯಾರ ಮೇಲೆ ಆ ನಂಬಿಕೆಯನ್ನ ಇಟ್ಕೊಳ್ಬೇಕನ್ನೋದು ಕೂಡ ಈಗ ರೈತರು ಮಾಡ್ತಿರುವಂತ ಪ್ರಶ್ನೆ. ಹೀಗಾಗಿ ಏನು ತೋಟಗಾರಿಕೆ ಇಲಾಖೆ ಬಹುಕೋಟಿ ಭ್ರಷ್ಟಾಚಾರದಲ್ಲಿ ತೊಡಗಿರುವಂತ ಅಧಿಕಾರಿಗಳನ್ನ ಅಮಾನತು ಮಾಡ್ಬೇಕಂತ ಹೇಳಿ ಕೂಡ ಕೇಳಿ ಬರುತ್ತಂತದ್ದು. ಹೀಗಾಗಿ ಇವ್ರಿಗೆಲ್ಲ ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡಿ ಕೋರ್ಟ್ ಕಟಕಟೆಯಲ್ಲಿ ನಿಲ್ಲಿಸ್ಬೇಕಂತ ಹೇಳಿ ಕೂಡ ಈಗ ಏನು ದೂರುದಾರರು ಕೂಡ ಈಗ ಆಗ್ರಹವನ್ನ ಮಾಡ್ತಾ ಇರುವಂತದ್ದು ಸುರೇಖ.
ಆಹಾ ಈಗ ಅಂದ್ರೆ ಯಾವ ಆದೇಶ ಬಂದ್ರೂ ಅಧಿಕಾರಿಗಳು ಎದುರುತ್ತಾ ಇಲ್ಲ,
ಆ ಮೇನ್ ಆಗಿ ಏನು ಹೆದರೋದು ಅಂತಂದ್ರೆ ಕಾನೂನಿಗಾದ್ರೂ ಇವರು ಹೆದರ್ಬೇಕಾದಂತ ಅಧಿಕಾರಿಗಳು ಕಾನೂನು ಹೌದು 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 ಏನು ಕಾನೂನಿಗೆ ಕಾನೂನಿನ ಚೌಕಟ್ಟು ಬಿಟ್ಟು ಕೆಲಸ ಮಾಡಿರುವಂತ ಅಧಿಕಾರಿಗಳಿಗೆ ಮೇಲಧಿಕಾರಿ ಅಂದ್ರೆ ಆ ಜಿಲ್ಲಾ ಪಂಚಾಯತಿ ಸಿಇಒ ಅವರು ಅಧಿಕ ಏನು ಆದೇಶ ಮಾಡಿದ ಆ ಆದೇಶಕ್ಕೂ ಕೂಡ ಕವಡೆ ಕಾಸಿನ ಕಿಮ್ಮತ್ತಿಲ್ದಂಗೆ ಮಾಡಿರುವಂತ ಅಧಿಕಾರಿಗಳು ಏನು ಸಬೂಬನ್ನ ಹೇಳ್ತಾರೆ ರೇಖಾ ಸುರೇಖ.
ಕಾನೂನಿಗೆ ವಿರುದ್ಧವಾಗಿ ಇವರು ನಡ್ಕೋತಿದ್ದಾರೆ ಅಂತ ಅನ್ನೋದು ಆರೋಪ. ಆಹಾ ಆಹಾ
ಏನಂತಂದ್ರೆ ಮೇಲ್ಮನವಿ ಹೋಗಿದ್ದಾರೆ ಅವರು ಅಂತೇಳಿ ಇಲ್ಲಿ ಉಲ್ಲೇಖ ಮಾಡಿರೋದು ಕೂಡ ಆದೇಶ ಅಂದ್ರೆ ಆ ಏನು ಆ ಓಬರ್ಸ್ಮನ್ ಏನು ಏನು ತನಿಖಾ ವರದಿ ರೆಡಿ ಮಾಡಿರ್ತಾರೆ.
ಆಹಾ ಆ
ಆ ತನಿಖಾ ವರದಿಯಲ್ಲಿ ಒಂದು ಅಂಶವನ್ನ ಆ ನಾವು ಗಮನಿಸ್ಬೇಕಾಗತ್ತೆ.
ಆ
ಏನಂತಂದ್ರೆ ಆ ಲಾಸ್ಟ್ ಅಲ್ಲಿ ಒಂದು ಲೈನ್ ಮೆನ್ಷನ್ ಮಾಡಿದ್ದಾರೆ. ಏನಂತ, ಆ ಮೇಲ್ ದೂರುದಾರರು ಅಂದ್ರೆ ದೂರು ಏನು ಆರೋಪಿದಾರರು ಇರ್ತಾರೆ, ಅವರು ಆ ಇತರನ ಇದನ್ನ ವಿಚಾರಣೆಯನ್ನ ಪ್ರಶ್ನಿಸಿ ನೀವು ಮೇಲ್ಮನವಿಗೆ ಹೋಗಕ್ಕೆ ಅವಕಾಶ ಇದೆ ಅನ್ನುವಂತ ಆ ಏನು ಮೆನ್ಷನ್ ಮಾಡಿದ್ದಾರೆ.
ಆಹಾ ಆ ಆಹಾ
ಆ ಅಂಶವನ್ನ ಇಟ್ಟುಕೊಂಡು ಆ ದೂರುದಾರ ಮೇಲ್ಮನವಿಗೆ ಹೋಗಿದ್ದೇನೆ ಅಂತ ಹೇಳಿ ಸಬೂಬನ್ನ ಹೇಳಿ ಆ ತೋಟಗಾರಿಕೆ ಇಲಾಖೆಯವರಿಗೆ ಒಂದು ಲೆಟರ್ ಅನ್ನ ಕಳಿಸಿದ್ದಾರೆ.
ಹ್ಮ್ ಹ್ಮ್ ಆಹಾ
ಅದು ಏನು ಇದು ದೂರು ಅಂದ್ರೆ ಅದರಲ್ಲಿ ತೊಡಗಿರುವಂತ ಭ್ರಷ್ಟ ಅಧಿಕಾರಿ ಏನು ಇಲಾಖೆಗೆ ಒಂದು ಸಬೂಬನ್ನ ಕೊಟ್ಟಿದ್ದಾರೆ. ಆ ಸಬೂಬನ್ನ ಇಟ್ಕೊಂಡು ಈ ಏನು ಭ್ರಷ್ಟ ಅಂದ್ರೆ ಬೆಳಗಾವಿ ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಏನಿದ್ದಾರೆ ಅವರು ಅದನ್ನ ಸಬೂಬನ್ನ ಇಟ್ಕೊಂಡು ನಾವು ತಡೆ ಅಂದ್ರೆ ತಡಿಲಿಕ್ಕೆ ಅಂದ್ರೆ ರಿಕ್ವರಿ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇದಾರೆ.
ಹ್ಮ್ ಹ್ಮ್ ಆಹಾ
ಇಲ್ಲಿ ಯಾರು ಕೂಡ ಮೇಲ್ಮನವಿಯ ಮೇಲ್ಮನವಿಯನ್ನ ಆ ಕಡೆಯಿಂದ ಅಧಿಕಾರಿಗಳಿಗೆ ಆದೇಶ ಆಗಿರೋದು ಇಲ್ಲ.
ಆಹಾ ಆಹಾ
ಅಂದ್ರೆ ಮೇಲ್ಮನವಿಯವರು ಈ ತರ ನಮ್ ದೂರುದಾರರು ಬಂದು ಆ ನಮಗೆ ಆ ಈ ತರ ಅವರು ತಡೆಯಾಜ್ಞೆ ತಗೊಂಡಿದ್ದಾರೆ ಅಂತೇಳಿ ಯಾರಿಗೂ ಕೂಡ ತಡೆಯಾಜ್ಞೆ ಇಲ್ಲ ಇಲ್ಲಿ.
ಎಸ್ ಎಸ್ ನಾಗನಗೌಡ ಅವರೇ, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್ ವೀಕ್ಷಕರೇ, ಕೇಳಿದ್ರಲ್ವಾ, ತೋಟಗಾರಿಕೆ ಇಲಾಖೆಯಲ್ಲಿ ಕೋಟಿ ಕೋಟಿ ಹಣ ಲೂಟಿ ಆಗ್ತಾ ಇದ್ರು ಇಲಾಖೆಯ ಸಂಬಂಧಪಟ್ಟ ಇಲಾಖೆಯವರು ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಅನ್ನೋದು ಇಲ್ಲಿ ಗಂಭೀರವಾಗಿ ಕಾಣಿಸ್ತಾ ಇದೆ.
ತೋಟ ಹಿರಿಯ ತೋಟಗಾರಿಕಾ ಸಹಾಯಕ ನಿರ್ದೇಶಕರ ಕಚೇರಿಯಿಂದ ಒಂದು ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಂದು ಒಂಬುಡ್ಸ್ಮನ್ ಪ್ರಸನ್ನ ಪರ್ಸನ್ ಅವರ ಒಂದು ಇದ್ರೊಳಗೆ ನಾವು ಒಂದು ದೂರ ಅರ್ಜಿಯನ್ನ ದಾಖಲು ಮಾಡಿದೀವಿ. ಆ ಪ್ರಕಾರ ಹುಮ್ಮಡ್ಸ್ ಪರ್ಸನ್ ಅವರು ಎರಡ್ ಸಾವಿರದ ಇಪ್ಪತ್ತೈದು ಆರನೇ ತಿಂಗಳೊಳಗೆ ಒಂದು ಆದೇಶ ಮಾಡಿದರು. ಆ ಆದೇಶದೊಳಗ ಅಧಿಕಾರಿಗಳು ಏನು ತಪ್ಪು ಮಾಡ್ಯಾರಲ್ಲ ಅದನ್ನೆಲ್ಲ ಪೂರ್ಣ ಸಮಗ್ರವಾಗಿ ತನಿಖೆ ಮಾಡಿ ಟೋಟಲ್ಲಿ ಅವರಿಗೆ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿಯನ್ನ ದಂಡದ ರೂಪದೊಳಗಾಗಿ ಅವ್ರ ಕಡೆ ರಿಕವರಿ ಮಾಡಿಸ್ಬೇಕು ಅಂತೇಳಿ ಅಂದ ಅವರು ಒಂದು ಆದೇಶ ಮಾಡಿದ್ರು. ಆದೇಶ ಮಾಡಿದ ಪ್ರತಿಯನ್ನ ಅವರು ಒಂದು ಸಿ ಒ ಅವ್ರಿಗೆ ಹಾಕಿದ್ರು. ಸಿ ಒ ಅವರಿದ್ದವರು ಇವ್ರ ಕಡೆ ರಿಕವರಿ ಮಾಡಿಸ್ಬೇಕು ಅಂತೇಳಿ ಅಂದ ಈ ಒಂದು ತೋಟಗಾರಿಕೆ ಇಲಾಖೆ ಡಿ ಡಿ ಅವರಿಗೆ ಅದನ್ನ ಆ, ಪತ್ರ ಬರೆದ್ರು. ಆ ಡಿ ಡಿ ಅವರು ಇಲ್ಲಿ ತನಕ ಯಾವುದೇ ರೀತಿಯಿಂದ ಅಧಿಕಾರಿಗಳ ಕಡೆಯಿಂದ ಅದನ್ನ ರಿಕವರಿ ಮಾಡಿಸುವಂತ ಒಂದು ಕೆಲಸ ಮಾಡ್ಲಿಲ್ಲ. ಆ ಅಧಿಕಾರಿಗಳು ಸರಾಸಗಟವಾಗಿ ಅವರು ಅವ್ರದ್ದು ಕೆಲಸದಾಗ ಅವ್ರ ಅದಾರ, ಡಿ ಡಿ ಅವ್ರು ಇವ್ರ ಕೆಲಸದಾಗ ಇವ್ರ ಅದಾರ. ಆ ರಿಕವರಿ ಬರೋದ ಅದು ಒಂದು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ದಂಡ ಅದ್ರ ರೂಪದೊಳಗೆ ಸರ್ಕಾರಕ್ಕೆ ಕಟ್ಟಬೇಕಾಗಿತ್ತು. ಇಲ್ಲಿ ತನಕ ಇವ್ರು ಕಟ್ಸಿಲ್ಲ, ಅದು ಅಲ್ಲೇ ಹಂಗ ಉಳಿದ್ ಬಿಟ್ಟೈತಿ. ಅದು ಯಾಕೆ ಉಳ್ದೈತಿಪ್ಪ ಅಂತಂದ್ರ ಇವತ್ತು ನಮಗ ಅನಸಿ ಬರಾಕ್ತೈತಿ, ಏನ್ ಅನ್ಸಾಕ್ತೈತಿ ಅಂದ್ರ ಆ ಡಿ ಡಿ ಅವರು ಪೂರ್ಣವಾಗಿ ಆ ಅಧಿಕಾರಿಗಳಿಗೆ ಒಳಗ ಅವ್ರಿಗೆ ಯಾವುದೇ ರೀತಿಯಿಂದ ಅವ್ರಿಗೆ ಅಂತ ಒಂದು ಸ್ಟ್ರಿಕ್ಟ್ ಆಗಿ ಅದನ್ನ ತುಂಬಿಸಬೇಕಪ್ಪ ತುಂಬಬೇಕು ಅಂತೇಳಿ ಇಂಥದ್ದು ಏನೋ ಅವ್ರಿಗೆ ಹೇಳಿಲ್ಲ, ಅದು ಅಲ್ಲೇ ಉಳಿದ್ ಬಿಟ್ಟೈತಿ. ಅದಕ್ಕ ಅವ್ರ ಅಂಥವ್ರ ಮ್ಯಾಗ ಅತಿ ಶೀಘ್ರವಾಗಿ ಅದನ್ನ ಸರ್ಕಾರಕ್ಕ ಅದನ್ನ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ತುಂಬಿಸುವಂತ ವ್ಯವಸ್ಥೆ ಆಗ್ಬೇಕು. ಅವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆಯನ್ನ ಹಾಕಾಕ ಇವ್ರು ಅದನ್ನ ಶಿಫಾರಸ್ ಮಾಡಿ ಅದು ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು. ಆಂಜನೇಯ ಕುಮಾರ್ ಒಡೆಯರ್.
ನಾವು ಹೋರಾಟ ಮಾಡೋಣ
ಭಾಳ ದೊಡ್ಡ ಹೋರಾಟ ಚಾಲು ಐತ್ರಿ ಅದ, ಕೈ ಬಿಡಾಕತ್ತಾವ ಇವ್ರೆಲ್ಲ.
ಎಲ್ಲಾರು ಹೋಗಿದ್ದು ಎಲ್ಲಾರು. ಅಂತೇನ್ರಿ, ನೀರ್ ತಂದ್ರೆ ಯಾಕೆ ನೀರ್ ಹಾಕಿ.
ಮಲ್ಲಿಕಾರ್ಜುನ ನೋಡ್ರಿ. ಹಾ, ಎಸ್ ಎಸ್ ಮಲ್ಕ ಶ್ಯಾಮನೂರ ಶಿವಶಂಕರಪ್ಪ ಮಲ್ಕ.
ಮಲ್ಲಿಕಾರ್ಜುನ. ನಾವು ಹೋರಾಟ ಮಾಡೋಣ.
ಭಾಳ ದೊಡ್ಡ ಹೋರಾಟ ಚಾಲು ಐತ್ರಿ ಅದ.
ಎಲ್ಲಾರು ಹೋಗಿದ್ದು.
ಏನ್ರಿ ಆಕ್ಚುಲಿ ಇದನ್ನೆಲ್ಲ ಇವ್ರ ಬರದ್ ಇದನ್ನ ಆದೇಶ ಮಾಡ್ರಿ ಅವ್ರು. ಏನ್ರಿ ಮಾಡಿದ ಪ್ರಕಾರ ಸಿ ಅವ್ರಿಗೆ ಬರದ್ರು. ಸಿ ಅವ್ರು ಏನ್ ಮಾಡಿದ್ರು, ಡಿ ಡಿ ಅವ್ರಿಗೆ ಬರದ್ರು. ಏನ್ರಿ ಡಿ ಡಿ ಅವ್ರು ಏನ್ ಮಾಡಿದ್ರು, ಮುಚ್ಚಿಟ್ಕೊಂಡು ಸುಮ್ಮನೆ ಕೂತ್ರು. ಅಧಿಕಾರಿಗಳು ಅವ್ರದ್ದು ಅಗದಿ ಅವರ ಫಸ್ಟ್ ಕ್ಲಾಸ್ ಅವ್ರದ್ದು ಅವ್ರದ್ದು ಇನ್ನ ಇಂಥವು ಹತ್ತು ನಾವು ಭ್ರಷ್ಟಾಚಾರದೊಳಗೆ ತೊಡಕಿದ್ರು ನಮ್ಗೆ ಕೇಳೋರು ಯಾರು ಇಲ್ಲಪ್ಪ ಅಂತೇಳಿ ಅಂದ ಅವ್ರ ಹುಮ್ಮಸ್ದಿಂದ ಪ್ರಶ್ನೆನ ಮಾಡೋರು ಯಾರು ಇಲ್ಲ ಅಂತೇಳಿ ಅಂದ ಅವ್ರ ಅಗದಿ ಹುಮ್ಮಸ್ದಿಂದ ಅಗದಿ ಅವ್ರವ್ರ ಕೆಲಸ.
ಅವ್ರಿಗೆ ಅನುಕೂಲ ಮಾಡಿ ಕೊಡಕ ಎಲ್ಲ ಮುಚ್ಚ ಪ್ರಶ್ನೆ ಮಾಡೋರು ಯಾರು?